ಭಟ್ಕಳ ತಾಲೂಕಿನ ಶಾಲೆ, ಅಂಗನವಾಡಿಗಳಿಗೆ ಯಾವುದೇ ಮೂಲಭೂತ ಸೌಕರ್ಯದ ಸಮಸ್ಯೆ ಇಲ್ಲದಂತೆ ನೋಡಿಕೊಳ್ಳಬೇಕಾದ ಹೊಣೆಗಾರಿಕೆ ಆಯಾ ಶಾಲಾ ಮುಖ್ಯಾಧ್ಯಾಪಕರು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಇಲಾಖೆಯ ಅಧಿಕಾರಿಗಳದ್ದಾಗಿದ್ದು, ಮುಂದಿನ 3 ತಿಂಗಳ ಒಳಗೆ ಸಮಸ್ಯೆ ಪರಿಹಾರಕ್ಕೆ ಅಗತ್ಯ ಕ್ರಮ ಜರುಗಿಸುವಂತೆ ಸಚಿವ ಮಂಕಾಳ್ ವೈದ್ಯ ಸೂಚನೆ ನೀಡಿದ್ದಾರೆ. ಗುರುವಾರ ತಾಲೂಕಿನ ಅರ್ಬನ್ ಬ್ಯಾಂಕ್ ಸಭಾಭವನದಲ್ಲಿ ತಾಲೂಕಿನ ಎಲ್ಲಾ ಶಾಲೆಗಳ ಮುಖ್ಯಾಧ್ಯಾಪಕರು, ಅಂಗನವಾಡಿ ಕಾರ್ಯಕರ್ತೆಯರೊಂದಿಗೆ ನಡೆದ ಪ್ರತ್ಯೇಕ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ತಾಲೂಕಿನ ಕೆಲವು ಪ್ರದೇಶಗಳಲ್ಲಿ ಶಾಲಾ ಕಟ್ಟಡಗಳು ಶಿಥಿಲಾವಸ್ಥೆಯಲ್ಲಿ ಇದೆ. 187 ಶಾಲೆಗಳ ಪೈಕಿ 11 ಶಾಲೆಗಳಿಗೆ ಶೌಚಾಲಯ ಇಲ್ಲದಿರುವುದು ಖೇದಕರ. 8 ಶಾಲಾ ಶೌಚಾಲಯಗಳ ದುರಸ್ತಿ ಅಗತ್ಯತೆಯ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಲಭಿಸಿದೆ. ಅಂಗನವಾಡಿ ಕೇಂದ್ರಗಳು ಬಾಡಿಗೆ ಕಟ್ಟಡ ಅಥವಾ ಇನ್ನಾರದ್ದೋ ಮನೆಯ ಬದಲಿಗೆ ಸ್ವಂತ ಕಟ್ಟಡದಲ್ಲಿ ನಡೆಯುವಂತಾಗಬೇಕು. ಶಾಲಾ ಕಟ್ಟಡ, ಅಂಗನವಾಡಿ ಕೇಂದ್ರಗಳ ನಿರ್ಮಾಣಕ್ಕೆ ಅಗತ್ಯ ಅನುದಾನವನ್ನ ಒದಗಿಸಲಾಗುವುದು. ಅಂಗನವಾಡಿ ಕೇಂದ್ರಗಳಿಗೆ ಸ್ವಂತ ನಿವೇಶನ ಇಲ್ಲದಿದ್ದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರೇ ಸೂಕ್ತ ನಿವೇಶನವನ್ನ ಗುರುತಿಸಬೇಕು. ನಿವೇಶನ ಖರೀದಿಗೆ ಸರ್ಕಾರದಿಂದ ಅನುದಾನವನ್ನ ಒದಗಿಸಲಾಗುವುದು. ದಾನಿಗಳ ಸಹಾಯ ಪಡೆಯುವುದರ ಜೊತೆಗೆ ವೈಯಕ್ತಿಕವಾಗಿಯೂ ಹಣಕಾಸಿನ ನೆರವು ನೀಡುತ್ತೇನೆ. ಈ ವಿಷಯದಲ್ಲಿ ಯಾರೂ ನಿರ್ಲಕ್ಷ್ಯ ವಹಿಸಬಾರದು ಎಂದು ತಾಕೀತು ಮಾಡಿದ್ರು. ಶಿಕ್ಷಕರಿಗೆ ಸಮಾಜದಲ್ಲಿ ಗೌರವವಿದೆ. ಆದರೆ ಕೆಲವು ಶಿಕ್ಷಕರು ರಾಜಕಾರಣಿಗಳಂತೆ ನನ್ನ ವಿರುದ್ಧ ಕೆಲಸ ಮಾಡಿದ್ರು. ಸಚಿವನಾಗಿ ಆ ಶಿಕ್ಷಕರ ಬಗ್ಗೆ ಯಾವುದೇ ದ್ವೇಷ ಇಟ್ಟುಕೊಳ್ಳಲಾರೆ. ಆದರೆ ರಾಜಕಾರಣ ಶಿಕ್ಷಕರಿಗೆ ಭೂಷಣವಲ್ಲ ಎಂದು ಹೇಳಲು ಇಚ್ಛಿಸುತ್ತೇನೆ. ಇದರಿಂದ ಶಾಲಾ ಮಕ್ಕಳಿಗೆ ಹಾನಿಯಾಗಲಿದೆ. ಇದನ್ನ ಸಹಿಸಲು ಸಾಧ್ಯವಿಲ್ಲ. ಚುನಾವಣೆ ಮುಗಿದು ಹೋಗಿದೆ. ನಾವೆಲ್ಲರೂ ಒಟ್ಟಾಗಿ ಬಡವರ ಮನೆಯ ಮಕ್ಕಳಿಗಾಗಿ ಕೆಲಸ ಮಾಡಬೇಕಾಗಿದೆ. ಈ ವಿಷಯದಲ್ಲಿ ನನಗೆ ಸಹಕಾರ ನೀಡಿ ಎಂದು ವಿನಂತಿಸಿಕೊಳ್ಳುತ್ತೇನೆ ಎಂದರು. ರಾಜ್ಯದಲ್ಲಿ ಶಾಲಾ ಶಿಕ್ಷಕರ ಕೊರತೆಯಾಗದಂತೆ ಸರ್ಕಾರ ಅಗತ್ಯ ಕ್ರಮ ಕೈಗೊಂಡಿದೆ. ಮುಂದಿನ 1 ತಿಂಗಳ ಒಳಗಾಗಿ 12,000 ಶಿಕ್ಷಕರನ್ನ ನಿಯೋಜನೆ ಮಾಡಲಾಗುತ್ತಿದೆ. ಮತ್ತೆ ಶಿಕ್ಷಕರ ಕೊರತೆ ಎದುರಾದ್ರೆ ಅತಿಥಿ ಶಿಕ್ಷಕರ ನೇಮಕ ಮಾಡಿಕೊಳ್ಳಲಾಗುವುದು ಎಂದು ಸಚಿವ ಮಂಕಾಳ್ ವೈದ್ಯ ಹೇಳಿದರು. ಭಟ್ಕಳದಲ್ಲಿ ಶಾಲಾ ಶಿಕ್ಷಕರಿಗಾಗಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಗುರುಭವನ ನಿರ್ಮಾಣಕ್ಕೆ ಆದ್ಯತೆ ನೀಡಲಾಗುವುದು. ಕಟ್ಟಡ ನಿರ್ಮಾಣಕ್ಕೆ ಯಾವ ಇಂಜಿನಿಯರ್, ಗುತ್ತಿಗೆದಾರ ಬೇಕು ಎನ್ನುವುದು ಶಿಕ್ಷಕರೇ ತೀರ್ಮಾನಿಸಲಿ. ಅನುದಾನ ಒದಗಿಸುವ ಜವಾಬ್ದಾರಿ ನನ್ನದು ಎಂದು ಸಚಿವರು ಹೇಳಿದರು. ಶಾಲಾ ಶಿಕ್ಷಕರನ್ನ ಅನ್ಯ ಶಾಲೆಗಳಿಗೆ ನಿಯೋಜನೆ ಮಾಡುವುದರ ಕುರಿತಂತೆ ಶಿಕ್ಷಕರು ಯಾರಿಗೂ ಹಣ ನೀಡುವುದು ಬೇಡ. ಶಿಕ್ಷಕರು ಯಾವ ಸ್ಥಳದಲ್ಲಿ ಕೆಲಸ ಮಾಡಲು ಇಚ್ಛಿಸುತ್ತಾರೋ ಆ ಸ್ಥಳದಲ್ಲಿಯೇ ಅವರನ್ನ ನಿಯೋಜನೆ ಮಾಡಲಾಗುವುದು. ಈ ವಿಷಯದಲ್ಲಿ ಪಕ್ಷಕರ ಕಾರ್ಯಕರ್ತರಿಗಿಂತ ಶಿಕ್ಷಕರ ನಿರ್ಧಾರವನ್ನ ಗೌರವಿಸುತ್ತೇನೆ. ಆದರೆ ಶಾಲಾ ಮಕ್ಕಳ ಬಗ್ಗೆ ಶಿಕ್ಷಕರು ಕಾಳಜಿ ವಹಿಸಲೇಬೇಕು. ಸಾರ್ವಜನಿಕರಿಂದ ಯಾವುದೇ ದೂರು ಬರದಂತೆ ನೋಡಿಕೊಳ್ಳಬೇಕು ಎಂದರು. ಮುಂದಿನ 3-4 ದಿನಗಳಲ್ಲಿ ಅಂಗನವಾಡಿ ಮೇಲ್ವಿಚಾರಕಿಯರನ್ನ ವಲಯವಾರು ಬದಲಾವಣೆ ಮಾಡಲಾಗುವುದು. ಇಂದಿನಿಂದ ಮೇಲ್ವಿಚಾರಕರು ಆತಂಕಗೊಳ್ಳುವ ಅಗತ್ಯ ಇಲ್ಲ. ಏನಾದರೂ ಸಮಸ್ಯೆ ಇದ್ರೆ ಆದೇಶ ಹೊರಬೀಳುವ ಮುನ್ನವೇ ನನ್ನ ಗಮನಕ್ಕೆ ತನ್ನಿ. ನಂತರ ಹೇಳಿಕೊಂಡ್ರೆ ಯಾವುದೇ ಪ್ರಯೋಜನ ಇಲ್ಲ ಎಂದರು.
ಇಲ್ಲಿ ಏನಾದರೂ ನಾವು ಕರೆಕ್ಟಾಗಿ ಒಳ್ಳೆ ಶಿಕ್ಷಣ ಕೊಟ್ಟರೆ ಕಟ್ಟ ಕಡೆ ವ್ಯಕ್ತಿ ನಾವು ಎಲ್ಲಿ ಬೇಕಾದರೂ ನೋಡುವಂಥ ವ್ಯವಸ್ಥೆ ಮಾಡ್ಬೋದು. ಎಲ್ಲಿ ಬೇಕಾದರೂ ಅಂದರೆ ನಾಳೆ ರಾಜಕಾರಣಿ ಆಗ್ಬೋದು, ನಿಮ್ಮ ಹಾಗೆ ಮಾಸ್ಟರ್ ಆಗ್ಬೋದು, ಪತ್ರಕರ್ತರಾಗ್ಬೋದು, IAS ಆಗ್ಬೋದು, IPS ಆಗ್ಬೋದು. ನಾನು ಸಾಮಾನ್ಯ ಜನರನ್ನ ಆ ಮಟ್ಟದಲ್ಲಿ ನೋಡಬೇಕು ಅಂತೇಳಿ ತೀರ್ಮಾನ ಮಾಡಿದಂಥವ. ಶಿಕ್ಷಕರು ಕೊಡ್ತೇವೆ, ಸರ್ಕಾರದಿಂದ ಕೊಡಲಿಲ್ಲ ನನ್ನ ಕೈಯಿಂದ ಕೊಡ್ತೇನೆ. ಆ ಮಗುಗೆ ಶಿಕ್ಷಣ ಕೊಡಿ, ಅಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಎಲ್ಲಿ ಶಾಲೆಗೆ ಈಗೂ ಶಿಕ್ಷಕರು ಹೋಗ್ತಿದ್ದವ್ರು ಅವರಲ್ಲಿ ಹೇಳ್ತಾ ಇದ್ದಾರೆ, ಬೇರೆಯವರನ್ನ ಕೆಲಸಕ್ಕೆ ಇಟ್ಕೊಂಡು ಮನೆಯಲ್ಲಿ ಅಥವಾ ಅಲ್ಲಿ ಇಲ್ಲಿ ತಿರುಗ್ತಾರೆ ಅಂತೇಳಿ ಕೇಳಿದ್ದೀನಿ. ದಯವಿಟ್ಟು ಇವತ್ತಿನಿಂದ ಬಂದ್ ಮಾಡಿ, ದಯವಿಟ್ಟು ಬಂದ್ ಮಾಡಿ. ಅದಾಗಬಾರ್ದು. ಅದಾದ್ರೆ ಹೇಳಿದ್ನಲ್ಲ, ಫಸ್ಟ್ ಹೇಳಿದ್ನಲ್ಲ, ಇಡೀ ದೇಶದಲ್ಲಿ ಯಾರೇ ಒಂದು ಉನ್ನತ ಹುದ್ದೆಯಲ್ಲಿ ಕುಂತಿದ್ದಾರೆ ಅಂದ್ರು ಅದಕ್ಕೆ ಸೃಷ್ಟಿಕರ್ತರು ನೀವು. ಅದಕ್ಕೆ ಏನು ಕಪ್ಪು ಚುಕ್ಕೆ ಬೀಳುತ್ತದೆ ಒಬ್ಬರಿಂದ, ಇಬ್ಬರಿಂದ, ನಾಲ್ಕು ಜನರಿಂದ. ಅದಾಗಬಾರ್ದು, ಆಗ್ಲಿಕ್ಕೆ ಬಿಡಬೇಡಿ. ಏನಾದರೂ ಸಮಸ್ಯೆ ಇದ್ರೆ ಚರ್ಚೆ ಮಾಡಿ, ಅವರಿಗೂ ಅವಕಾಶ ಮಾಡ್ಕೊಡ್ಲಿಕ್ಕೆ ಅವಕಾಶ ಅದ. ಯಾರಿಗೋ ಒಬ್ಬರಿಗೆ ನಾನೇನೋ ಏನೋ ಅಲ್ಲಿ ತೊಂದರೆ ಆಗಿ ಒಬ್ರಿಗೆ ಕೊಡ್ತೇನೆ, ಆದ್ರೆ ಏನ್ ಹೇಳ್ತಾರೆ, ಶಿಕ್ಷಕರಿಗೆ ತೊಂದರೆ ಮಾಡಬಾರ್ದಿತ್ತು ಮಕ್ಕಳು ಇದ್ರು ಅಂತ. ಏನ್ ಹೇಳ್ತಾರೆ ಹೇಳಿ? ಶಿಕ್ಷಕರಿಗೆ ತೊಂದರೆ ಮಾಡಬಾರ್ದಿತ್ತು ಮಕ್ಕಳು ಇದ್ರು ಅಂತ. ಅದಕ್ಕೆ ನಾ ರೆಡಿ ಇಲ್ಲ, ಆದ್ರೆ ನೀವು ಸರಿ ಆಗ್ಲೇಬೇಕು. ನೀವು ಯಾರೋ ಬೇಜಾರು ಮಾಡ್ಕೊಂಬೇಡಿ, ಒಂದ್ 2-3 ಜನರದ್ದು ಇದೆ ನನ್ನ ಹತ್ರ ಕಂಪ್ಲೇಂಟ್. ಅದು ಆಗ್ಬಾರ್ದು. ಇವತ್ತಿನಿಂದ ಸರಿಯಾಗಿ, ನಿನ್ನೆ ಬಿಡಿ, ನಿನ್ನೆದು ಯೋಚನೆ ಮಾಡೋದಿಲ್ಲ. ನಿನ್ನೆದು ಯೋಚನೆ ಮಾಡಿದ್ರೆ ನಾನು ಇಲ್ಲಿ ಬರೋದಿಲ್ಲ.
ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನ್ಮನೆ, ಪ್ರಭಾರ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಾರದಾ ನಾಯ್ಕ್, ಮಹಿಳಾ ಮತ್ತು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಸುಶೀಲಾ ಮೊಗೇರ್ ಉಪಸ್ಥಿತರಿದ್ದರು. ಇನ್ನು ಶಿಕ್ಷಕ ಸುರೇಶ್ ಆಚಾರ್ಯ ಕಾರ್ಯಕ್ರಮವನ್ನ ನಿರೂಪಿಸಿದರು. ಗೋಕರ್ಣದಲ್ಲಿ ಸಮುದ್ರದ ಅಲೆಯ ಅಬ್ಬರ ಹೆಚ್ಚಾಗಿ ನೀರು ಕಡಲ ತೀರವನ್ನು ಆವರಿಸಿದೆ. ಕುಡ್ಲೆ ಓಂ ಕಡಲ ತೀರದಲ್ಲಿ ನೀರು ಬಹುತೇಕ ವ್ಯಾಪಿಸಿದ್ರೆ ಮುಖ್ಯ ಕಡಲ ತೀರದಲ್ಲಿ ಸಹ ಸಮುದ್ರದ ನೀರು ಉಕ್ಕುತ್ತಿದೆ. ಗೋಕರ್ಣದ ಸಂಗಮ ನಾಲಾದಲ್ಲಿ ಭರತದ ಕಾರಣ ಸಮುದ್ರದ ನೀರು ಹಳ್ಳದಲ್ಲಿ ವಾಪಸ್ ಹೋಗುತ್ತಿದ್ದು, ಇದರಿಂದ ರಥಬೀದಿ ನಿವಾಸಿಗಳ ಮನೆಯ ಬಾವಿಗೆ ಉಪ್ಪು ನೀರು ಸೇರುವ ಆತಂಕವಿದೆ. ಪ್ರವಾಸಿಗರು ಕಡಲ ತೀರದಲ್ಲಿ ತಮ್ಮ ದುಸ್ಸಾಹಸ ಮಾಡುತ್ತಾ ನೀರಿಗಿಳಿಯಲು ಹೋಗುತ್ತಿದ್ದು, ಇವರನ್ನ ಜೀವರಕ್ಷಕ ಸಿಬ್ಬಂದಿ ಹರಸಾಹಸ ಮಾಡಿ ವಾಪಸ್ ಕರೆತರುತ್ತಿದ್ದಾರೆ. ಹವಾಮಾನದಲ್ಲಾದ ಈ ಬದಲಾವಣೆ ಮಳೆ ಬರುವ ಮುನ್ಸೂಚನೆ ಎಂದು ಸ್ಥಳೀಯರು ಹೇಳುತ್ತಿದ್ದು, ಆದರೆ ಚಂಡಮಾರುತವು ಮುಂಗಾರಿನ ಆಗಮನವೂ ಎಂಬುದು ತಿಳಿಯದಾಗಿದ್ದು, ಕಡಲ ತೀರದ ನಿವಾಸಿಗಳಿಗೆ ಏಕಾಏಕಿ ಬದಲಾವಣೆ ಕಂಗಾಲಾಗುವಂತೆ ಮಾಡಿದೆ. ವಿಶ್ವ ಸಾಗರ ದಿನಾಚರಣೆಯನ್ನ ಕಾರವಾರದ ರವೀಂದ್ರನಾಥ್ ಠಾಗೂರ್ ಕಡಲ ತೀರದಲ್ಲಿಯೂ ಸೇರಿದಂತೆ ದೇಶದ 17 ಕಡಲ ತೀರಗಳಲ್ಲಿ ಗುರುವಾರ ಬೆಳಿಗ್ಗೆ 6:30ಕ್ಕೆ ಏಕಕಾಲದಲ್ಲಿ ಆಚರಿಸಲಾಗಿದ್ದು, ಕೇಂದ್ರ ಭೂವಿಜ್ಞಾನ ಸಚಿವ ಕಿರಣ್ ರಿಜಿಜು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕರ್ನಾಟಕ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಕೇಂದ್ರದ ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಜಿಲ್ಲಾ ವಿಜ್ಞಾನ ಕೇಂದ್ರದ ಸಿಬ್ಬಂದಿಗಳು ಮತ್ತು ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಸಹಯೋಗದಲ್ಲಿ ಬೆಳಿಗ್ಗೆ ರವೀಂದ್ರನಾಥ್ ಕಡಲ ತೀರದ 1 ಕಿಲೋಮೀಟರ್ ವ್ಯಾಪ್ತಿ ಪ್ರದೇಶದಲ್ಲಿ ಸ್ವಚ್ಛತಾ ಕಾರ್ಯ ನಡೆಸಲಾಯಿತು. ಈ ಸಂದರ್ಭದಲ್ಲಿ 140 ಕೆಜಿ ಗಾಜಿನ ಮದ್ಯದ ಬಾಟಲಿಗಳು, 70 ಕೆಜಿ ಡೈಫರ್, 83 ಕೆಜಿ ಇತರ ವಿವಿಧ ಪ್ಲಾಸ್ಟಿಕ್ ವಸ್ತುಗಳು, 28 ಕೆಜಿ ಚಪ್ಪಲಿ ಮತ್ತು ಶೂಗಳು, ಆಹಾರ ಪೊಟ್ಟಣಗಳು, 5 ಕೆಜಿ ಇತರ ಗಾಜಿನ ಬಾಟಲಿಗಳು, 4 ಕೆಜಿ ಪ್ಲಾಸ್ಟಿಕ್ ಕಪ್, 5 ಕೆಜಿ ಥರ್ಮಾಕಾಲ್ ಸೇರಿದಂತೆ ಒಟ್ಟು 566 ಕೆಜಿ ವಿವಿಧ ರೀತಿಯ ತ್ಯಾಜ್ಯವನ್ನ ಸಂಗ್ರಹಿಸಲಾಯಿತು. ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ ಮಾತನಾಡಿ, ಇಂದಿನ ದಿನಗಳಲ್ಲಿ ಪರಿಸರ ಸ್ವಚ್ಛತೆ ಕಾಪಾಡುವುದು ಹಾಗೂ ಪ್ಲಾಸ್ಟಿಕ್ ಮತ್ತು ಕೊಳೆಯದೇ ಇರುವ ವಸ್ತುಗಳ ಅತಿಯಾದ ಬಳಕೆಯ ಬಗ್ಗೆ ಜನರಲ್ಲಿ ತಿಳುವಳಿಕೆ ಮೂಡಿಸುವುದು ಅತಿ ಅನಿವಾರ್ಯವಾಗಿದೆ. ಸ್ವಚ್ಛತೆ ಹಾಗೂ ಪ್ಲಾಸ್ಟಿಕ್ ಕುರಿತ ಬಳಕೆಯಲ್ಲಿ ಕೇವಲ ಸರ್ಕಾರದ ಕೆಲಸವಾಗದೆ ಎಲ್ಲ ಜನಸಾಮಾನ್ಯರು ಕ್ರಿಯಾತ್ಮಕವಾಗಿ ಪಾಲ್ಗೊಂಡಾಗ ಮಾತ್ರ ಇಂತಹ ಕಾರ್ಯಕ್ರಮ ಯಶಸ್ವಿಯಾಗುತ್ತದೆ ಎಂದರು. ಕಾರ್ಯಕ್ರಮವನ್ನ ಸಂಯೋಜಿಸಿದ್ದ ಕರ್ನಾಟಕ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಕೇಂದ್ರದ ಆಡಳಿತಾಧಿಕಾರಿ ಡಾಕ್ಟರ್ ಜಗನ್ನಾಥ್ ಎಲ್ ರಾಠೋಡ್ ಮಾತನಾಡಿ, ಪಶ್ಚಿಮ ಕರಾವಳಿಯಲ್ಲಿ 10 ಮತ್ತು ಪೂರ್ವ ಕರಾವಳಿಯಲ್ಲಿ 7 ಬೀಚ್ಗಳನ್ನು ಆಯ್ದುಕೊಂಡು ಸ್ವಚ್ಛತಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಉತ್ತರದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಕೇಂದ್ರ ಹಾಗೂ ದಕ್ಷಿಣದಲ್ಲಿ ಸೂರತ್ಕಲ್ನಲ್ಲಿ ಒಂದು ಸಂಸ್ಥೆ ಈ ಕಾರ್ಯ ಮಾಡುತ್ತಿದೆ. ಕಸವನ್ನ ಸಂಗ್ರಹಿಸಿ ಯಾವ ಯಾವ ತರಹದ ಕಸಗಳು ಸೇರಿರುತ್ತವೆ ಎನ್ನುವುದನ್ನ ಒಂದು ವೈಜ್ಞಾನಿಕ ವರದಿಯನ್ನ ಸಿದ್ಧಪಡಿಸುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ ಎಂದರು.
ನಮ್ಮ ಭಾರತ ಸರ್ಕಾರದ ಭೂವಿಜ್ಞಾನ ಸಚಿವಾಲಯ ಸುಮಾರು 17 ಬೀಚ್ಗಳಲ್ಲಿ ವರ್ಲ್ಡ್ ಓಷನ್ ಡೇ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಪಶ್ಚಿಮ ಕರಾವಳಿಯಲ್ಲಿ ಸುಮಾರು 17 ಬೀಚ್ಗಳು ಹಾಗೂ ಪೂರ್ವ ಕರಾವಳಿಯಲ್ಲಿ, ಪಶ್ಚಿಮ ಕರಾವಳಿಯಲ್ಲಿ 10 ಮತ್ತು ಪೂರ್ವದಲ್ಲಿ 7 ಬೀಚ್ಗಳನ್ನು ಆಯ್ದುಕೊಂಡು ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಕರ್ನಾಟಕದಲ್ಲಿ ಉತ್ತರದಲ್ಲಿ ನಾವು ಕರ್ನಾಟಕ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಕೇಂದ್ರ ಹಾಗೂ ದಕ್ಷಿಣದಲ್ಲಿ ಸೂರತ್ಕಲ್ ಒಂದು ಸಂಸ್ಥೆಯನ್ನು ಮಾಡ್ತಾ ಇದೆ. ಇವತ್ತಿನ ಒಂದು ಮುಖ್ಯ ಉದ್ದೇಶವಂದರೆ ಜನರಲ್ಲಿ ಸಾಕಷ್ಟು ತಿಳುವಳಿಕೆಯನ್ನು ಮೂಡಿಸುವುದು. ಈ ವರ್ಷದ ಸ್ಲೋಗನ್ ಏನಂದರೆ "Say no to plastic and avoid plastic ocean pollution" ಅಂತ. ಹೀಗಾಗಿ ಒಂದು ಕಸವನ್ನು ಸಂಗ್ರಹಿಸಿ ನಂತರದ ಒಂದು ವೈಜ್ಞಾನಿಕ ವರದಿಯನ್ನು ತಯಾರು ಮಾಡಿ ಯಾವ್ಯಾವ ಥರದ ಕಸಗಳು ಸೇರಿರ್ತದೆ ಅಂತ ಹೇಳಿ ಒಂದು ವರದಿಯನ್ನು ಸಲ್ಲಿಸುವುದು ಒಂದು ಕಾರ್ಯಕ್ರಮದ ಒಂದು ಮುಖ್ಯ ಉದ್ದೇಶ.
ಕಡಲತಡಿಯ ಮಹತ್ವ ಅರಿಯುವುದರೊಂದಿಗೆ ಬೀಚ್ಗಳಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳುವುದು ಎಲ್ಲರ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೈಜೋಡಿಸಬೇಕಾಗಿದ್ದು, ಸಮುದ್ರಕ್ಕೆ ತ್ಯಾಜ್ಯ ಸೇರದೆ ಕಡಲ ಜೀವಿಗಳ ಸಂರಕ್ಷಣೆಗೆ ಎಲ್ಲರೂ ಕಟಿಬದ್ಧರಾಗಿರಬೇಕಾಗಿದೆ. ವಿಶ್ವಸಾಗರ ದಿನಾಚರಣೆಯ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಡಲ ತೀರವನ್ನ ಸ್ವಚ್ಛಗೊಳಿಸಿದ್ದು ಖುಷಿ ತಂದಿದೆ ಎಂದು ಕರ್ನಾಟಕ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಕೇಂದ್ರದ ವಿದ್ಯಾರ್ಥಿನಿಯರು ಅಭಿಪ್ರಾಯಪಟ್ಟರು.
ವಿಶ್ವ ಸಾಗರ ದಿನಾಚರಣೆಯನ್ನು ಆಚರಿಸಿಕೊಂಡಿದ್ದೇವೆ. ಹಾಗೂ ಇಲ್ಲಿ ಉಪಸ್ಥಿತರಿರುವಂಥರು ಮರೈನ್ ಬಯಾಲಜಿ ಮತ್ತು ಹಾಗೂ ಓಷನ್ ಡಿಪಾರ್ಟ್ಮೆಂಟ್ ಅವರು ಎಲ್ಲ ಬಂದು ಆಚರಣೆ ಅಂದರೆ ಕ್ಲೀನಿಂಗ್, ಬೀಚ್ ಕ್ಲೀನಿಂಗ್ ಎಲ್ಲ ನಡೆಸ್ಕೊಂಡಿದ್ದೀವಿ. ಹಾಗೆ 800 ಕೆಜಿಯಷ್ಟು ಪ್ಲಾಸ್ಟಿಕ್ಗಳು ನಮಗೆ ಸಿಕ್ಕಿದೆ. ಅದರಲ್ಲೇ ನಾವು ಸಪ್ರೇಟಾಗಿ ವಿಂಗಡಣೆ ಮಾಡಿ ಆ ಭಾಗಗಳನ್ನು ಅಥವಾ ವಿವರಣೆಗಳನ್ನು ನಾವು ಇನ್ನೊಂದು ಡಿಪಾರ್ಟ್ಮೆಂಟಿಗೆ ಒಪ್ಪಿಸ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಅರಣ್ಯ ಇಲಾಖೆಯ ಎಸಿಎಫ್ ಜಯೇಶ್ ಸಾಗರ್ ಮಾಲಿನ್ಯದ ಇಂದಿನ ಸ್ಥಿತಿಗತಿಯ ಬಗ್ಗೆ ವಿವರಿಸಿದ್ರು. ಕಾರ್ಯಕ್ರಮವನ್ನ ಸಂಯೋಜಿಸಿದ್ದ ಕರ್ನಾಟಕ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಕೇಂದ್ರದ ಆಡಳಿತಾಧಿಕಾರಿ ಡಾಕ್ಟರ್ ಜಗನ್ನಾಥ್ ಎಲ್ ರಾಠೋಡ್ ಕಾರ್ಯಕ್ರಮದ ಮಹತ್ವದ ಕುರಿತು ತಿಳಿಸಿದ್ರು. ಅರಣ್ಯ ಇಲಾಖೆಯ ಆರ್ಎಫ್ಒ ಪ್ರಮೋದ್ ನಾಯಕ್ ಕಾರ್ಯಕ್ರಮದ ನಿರೂಪಣೆ ಮಾಡಿದ್ರು ಹಾಗೂ ಕರ್ನಾಟಕ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಕೇಂದ್ರದ ಪ್ರಾಧ್ಯಾಪಕ ಡಾಕ್ಟರ್ ಶಶಿಕುಮಾರ್ ಹರಗಿ ವಂದಿಸಿದ್ರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.